ಹಾಗೂ ದೇಶ ಕಾಯುವ ಯೋಧರಿಗಾಗಿ, ಅನ್ನದಾತ ರೈತರಿಗಾಗಿ ನಮ್ಮ ತಾಯಿಯಾದ ಕಮಲಮ್ಮನವರು ತಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ 91 ವಯಸ್ಸಿನ ನಮ್ಮ ಶಿವಮೊಗ್ಗ
ಹೇಳ್ರಿ ಹೇಳ್ರಿ.
MP ಎಲೆಕ್ಷನ್ಗೆ ಮತ ಚಲಾಯಿಸಲು ಬಂದಿದ್ದಾರೆ.
ವಾರ್ಡ್ ಹೇಳಿ, ಬೂತ್ ನಂಬರ್ ಹೇಳ್ರಿ. 34ನೇ ವಾರ್ಡು, 154ನೇ ಬೂತ್.
34ನೇ ವಾರ್ಡ್ ನಂಬರು, 154ನೇ ಮತಗಟ್ಟೆ. ಹಾಗೂ ದೇಶದಲ್ಲಿ ಮಳೆ ಬೆಳೆ ಚೆನ್ನಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮಾತಾಡು ಮಾತಾಡು. ಕಮಲಮ್ಮ ನಾನು
ಕಮಲಮ್ಮ.
ದೇಶಕ್ಕಾಗಿ ನನ್ನ ಮತವನ್ನು
ದೇಶಕ್ಕಾಗಿ ನನ್ನ ಮತವನ್ನು
ಚಲಾಯಿಸುವ ಮೂಲಕ
ಚಲಾಯಿಸುವ ಮೂಲಕ.
ಓಟ್ ಹಾಕುವುದಲ್ಲ, ನನ್ನ ಸ್ವಂತ ಹಕ್ಕನ್ನು ದೇಶದ ಏಳಿಗೆಗಾಗಿ, ಪ್ರಜಾಪ್ರಭುತ್ವದ ಏಳಿಗೆಗಾಗಿ,
ಓಟ್ ಹಾಕುವುದಲ್ಲ, ನನ್ನ ಸ್ವಂತ ಹಕ್ಕನ್ನು ದೇಶದ ಏಳಿಗೆಗಾಗಿ, ಪ್ರಜಾಪ್ರಭುತ್ವ ಏಳಿಗೆಗಾಗಿ, ಮಳೆ ಬೆಳೆಗಾಗಿ, ಜನರ ಹಿತಕ್ಕಾಗಿ, ಜನಶಾಂತಿಗಾಗಿ ನನ್ನ ಮತವನ್ನು 91 ವಯಸ್ಸಿನ ಕಮಲಮ್ಮ ನಾನು
ಮಳೆ ಬೆಳೆಗಾಗಿ, ಜನರ ಹಿತಕ್ಕಾಗಿ, ಜನರ ಶಾಂತಿಗಾಗಿ ನನ್ನ ಮತವನ್ನು 91 ವಯಸ್ಸಿನ ಕಮಲಮ್ಮ ಆದ ನಾನು 34ನೇ ವಾರ್ಡ್ ನಂಬರ್, 154ನೇ
104ನೇ ವಿದ್ಯಾನಗರ.
ಮತಗಟ್ಟೆ, ವಿದ್ಯಾನಗರ. ನನ್ನ ಮತವನ್ನು ಚಲಾಯಿಸಲು ಬಂದಿದ್ದೇನೆ.
ನನ್ನ ಮತವನ್ನು ಚಲಾಯಿಸಲು ಬಂದಿದ್ದೇನೆ.
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ.
ಈ ಕಡೆ ಈ ಕಡೆ.
ಬರ್ಬಿಟ್ರ ಮತ್ತೆ.
ಆಯ್ತಾ?